ಅವರೆಲ್ಲ ಜನರ ಕಣ್ಣಿಗೆ ರಿಯಲ್ ಹೀರೋಗಳೇ. ಆದರೆ Social Media ಕ್ರೇಜ್ನಿಂದ ರೀಲ್ಸ್ ಗೀಳಿಗೆ ಬಿದ್ದಿದ್ರು. ಅಂಥವರಿಗೆ ಪೊಲೀಸ್ ಕಮಿಷನರ್ ಬಿಸಿ ಮುಟ್ಟಿಸಿದ್ದಾರೆ.
ಅದೇನ್ ಬಿಲ್ಡಪ್, ಅದೇನ್ ಶೋಕಿ, ತೊಟ್ಟಿರೋದು ಯೂನಿಫಾರ್ಮ್, ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀವಿ ಅನ್ನೋದನ್ನೇ ಮರೆತು ಬಿಟ್ಟಿದ್ದಾರೆ. ರಿಯಲ್ ಆಗಿ ಹೀರೋ ಆಗೋ ಬದಲು ರೀಲ್ಸ್ಗಳಲ್ಲಿ ಫುಲ್ ಬಿಲ್ಡಪ್ ಕೊಡ್ತಿದ್ದಾರೆ. ಆದ್ರೆ ಖಾಕಿ ಧರಿಸಿ ಹೀಗೆ ಪೋಸ್ ಕೊಡುವ ಅಧಿಕಾರಿಗಳಿಗೆ ಕಮಿಷನರ್ ಶಾಕ್ ಕೊಟ್ಟಿದ್ದಾರೆ. ರೀಲ್ಸ್ ಮಾಡ್ತಿದ್ದ ಪೊಲೀಸರಿಗೆ ಬಿಸಿ ಮುಟ್ಟಿಸಿದ ಕಮಿಷನರ್. ರೀಲ್ಸ್ ವಿಡಿಯೋ ಮಾಡಿದ್ರೆ ಶಿಸ್ತು ಕ್ರಮದ ವಾರ್ನಿಂಗ್. ಎಸ್, Social Media ಕ್ರೇಜ್ನಿಂದ ಕೆಲ ಪೊಲೀಸರು ಸಮವಸ್ತ್ರದಲ್ಲೇ ರೀಲ್ಸ್ಗಳಿಗೆ ಎಳೆಯುತ್ತಿದ್ದಾರೆ. ಕರ್ತವ್ಯದ ಸಮಯದಲ್ಲಿ ರೀಲ್ಸ್ ಮಾಡ್ತಿದ್ದಾರೆ. ಅಧಿಕಾರಿಗಳ ಈ ವರ್ತನೆಯಿಂದ ಇಲಾಖೆಗೆ ಮುಜುಗರ ಉಂಟಾಗ್ತಿದೆ. ಇದರಿಂದ ಎಚ್ಚೆತ್ತ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಇನ್ನು ಮುಂದೆ ಯಾವ ಪೊಲೀಸರು ಕೂಡ ಸಮವಸ್ತ್ರದಲ್ಲಿ ರೀಲ್ಸ್ ಮಾಡದಂತೆ ನೋಡಿಕೊಳ್ಳಲು ಹಾಗೆ ಕ್ರಮ ತೆಗೆದುಕೊಳ್ಳಲು ಆಯಾ ವಿಭಾಗದ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಈ ಬಗ್ಗೆ ಸ್ಪಷ್ಟನೆ ಕೊಟ್ಟ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್, ಸಮವಸ್ತ್ರಕ್ಕೆ ಅದರದ್ದೇ ಆದ ಸ್ಥಾನ ಇದೆ, ಹೀಗಾಗಿ ಈ ರೀತಿ ಯಾರೂ ಮಾಡಂಗಿಲ್ಲ ಅಂದ್ರು.
ಸಮವಸ್ತ್ರದಲ್ಲಿ ಈ ರೀತಿ ರೀಲ್ಸು ಅಥವಾ ಇವುಗಳನ್ನು ಮಾಡತಕ್ಕದ್ದಲ್ಲ ಅಂತಕ್ಕಂಥದ್ದು. ಯಾಕೆಂದರೆ ಸಮವಸ್ತ್ರಕ್ಕೆ ಅದರದ್ದೇ ಆದಂಥ ಒಂದು ಗೌರವ, ಪ್ರತಿಷ್ಠೆ ಮತ್ತು ಸಮಾಜದಲ್ಲಿ ಅದಕ್ಕೆ ಅದರದ್ದೇ ಆದಂಥ ಒಂದು ಸ್ಥಾನ ಇದೆ. ಅದಕ್ಕೋಸ್ಕರ ಈ ರೀತಿ ಮಾಡಿದ್ರೆ ಅದು ಒಂದು ಕಡಿಮೆ ಆಗ್ತದೆ ಅಂತಕ್ಕಂಥ ಒಂದು ಅಂಶ.
ಪೊಲೀಸ್ ಇಲಾಖೆ ಅಂದ್ರೆ ಶಿಸ್ತಿನ ಇಲಾಖೆ. ಆದ್ರೆ ಇಂಥ ಇಲಾಖೆಯಲ್ಲಿರುವ ಪೊಲೀಸರೇ ರೀಲ್ಸ್ ಹುಚ್ಚಿಗೆ ಬಿದ್ದಿದ್ದು ಇಲಾಖೆಗೂ ಮುಜುಗರ ತಂದಿತ್ತು. ಹೀಗಾಗಿ ರೀಲ್ಸ್ ಖಾಕಿಗೆ ಕಮಿಷನರ್ ಬಿಸಿ ಮುಟ್ಟಿಸಿದ್ದಾರೆ. Pradeep Chikkati, T V nine, Bengaluru.